ಎಲ್ಲರಿಗೂ ನಮಸ್ಕಾರ. Cherry vlogs Kannada ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೌರಿ ಹಬ್ಬವನ್ನು ನಾವು ಯಾವ ರೀತಿ ಸರಳವಾಗಿ ಆಚರಣೆಯನ್ನು ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಇಪ್ಪತ್ತಾರನೇ ತಾರೀಕು ಮಂಗಳವಾರ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಮೂವತ್ತರ ತನಕ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಗೌರಿ ಪೂಜೆನ ಮಾಡ್ಕೋಬೋದು. ತುಂಬ ಜನ ಗೌರಿ ಗಣಪತಿಯನ್ನು ಕೂರಿಸಿ ಪೂಜೆ ಮಾಡುವಂಥವ್ರು ತುಂಬ ವರ್ಷದಿಂದ ನೀವು ನಡ್ಸ್ಕೊಂಡು ಬಂದಿರ್ತೀರಾ. ನಿಮ್ಮ ನಿಮ್ಮ ಪದ್ಧತಿ ಯಾವ ರೀತಿ ಇರುತ್ತೋ ಅದೇ ರೀತಿ ನೀವು ಪೂಜೆನ ಮಾಡ್ಕೊಂಡು ಬನ್ನಿ. ಅದರಲ್ಲಿ ಯಾವುದೇ ರೀತಿ ಬದಲಾವಣೆಗಳನ್ನ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಗೌರಿ ಗಣೇಶನನ್ನು ಕೂರಿಸುವಂಥವ್ರು ಮೊದಲು ಗೌರಿ ಪ್ರತಿಷ್ಠಾಪನೆ ಮಾಡ್ಕೊಳ್ತಾರೆ. ಮಾರನೇ ದಿನ ಗಣೇಶ ಹಬ್ಬದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತಾರೆ. ಗೌರಿ ಗಣೇಶನನ್ನು ಕೆಲವರು ಬಣ್ಣದ ಮೂರ್ತಿಗಳು ಮತ್ತು ಮಣ್ಣಿನ ಮೂರ್ತಿಗಳು, ಇನ್ನು ಕೆಲವರು ಬೆಳ್ಳಿಯ ಗೌರಿ ಗಣಪತಿಯನ್ನು ಇಟ್ಟು ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಅರಿಶಿಣದ ಗೌರಿ ಮತ್ತು ಗಣಪತಿಯನ್ನು ಮಾಡಿಕೊಂಡು ಪೂಜೆ ಮಾಡುವಂಥವ್ರು ಇರ್ತಾರೆ. ಹಾಗಾಗಿ ಹೇಳಿದ್ದು, ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಯಾವ ರೀತಿ ಇಷ್ಟು ವರ್ಷ ಆಚರಣೆ ಮಾಡ್ಕೊಂಡು ಬಂದಿರ್ತೀರೋ ಅದೇ ರೀತಿಯೇ ಆಚರಣೆ ಮಾಡಿ. ಈಗ ಪೂಜೆ ಸಮಯವನ್ನು ತಿಳ್ಕೊಂಡ್ರೆ ಅಲ್ವಾ, ಈಗ ಯಾವ ಥರ ಪೂಜೆ ಮಾಡಬೇಕು, ಏನೆಲ್ಲ ವಸ್ತುಗಳು ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮಗೆ ಮೊದಲು ವಿಗ್ರಹಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಗೌರಿ ವಿಗ್ರಹ ಇಲ್ಲ ಅಂತ ಅನ್ನೋರು ಅರಿಶಿಣದಿಂದ ಗೌರಮ್ಮನ ನಾವು ರೆಡಿ ಮಾಡ್ಕೋಬೋದು. ಸ್ವಲ್ಪ ಅರಿಶಿಣ ತಗೊಳ್ಳಿ, ಅದಕ್ಕೆ ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ಪಚ್ಚಕರ್ಪೂರನ ಹಾಕಿ ಒಂದು ಗೊಂಬೆ ಥರ ಮಾಡ್ಕೊಳ್ಳಿ. ಅಂದರೆ ಒಂದು ಗೋಪುರದ ಥರ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎರಡು ವಿಳೆದೆಲೆ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಮೊದಲು ನೀವು ಎಲ್ಲಿ ಗೌರಮ್ಮನ ಇಡ್ತೀರಾ ಅಂದ್ಕೊಂಡಿರ್ತೀರಾ ಆ ಜಾಗವನ್ನು ಅರಿಶಿನ ಮತ್ತು ಸ್ವಲ್ಪ ಗೋಮೂತ್ರ ಹಾಕಿ ಒರೆಸಿ ಒಂದು ರಂಗೋಲಿ ಹಾಕಿ ಒಂದು ಪೀಠನ ಸಿದ್ಧತೆ ಮಾಡ್ಕೊಳ್ಳಿ. ಗೌರಿ ಗಣೇಶ ನೀವು ಹಿಂದೆಗಡೆ ಗಣಪತಿಯನ್ನಿಟ್ಟು ಮುಂದೆ ಗೌರಿನ ಇಡ್ಬೋದು, ಅಥವಾ ಎರಡನ್ನೂ ಕೂಡ ಅಕ್ಕಪಕ್ಕದಲ್ಲೂ ಕೂಡ ಇಟ್ಕೋಬೋದು. ಹಾಗಾಗಿ ಪೀಠನ ನೋಡಿಕೊಂಡು ಸಿದ್ಧತೆ ಮಾಡ್ಕೊಳ್ಳಿ. ಗೌರಿ ಗಣೇಶ ಎರಡನ್ನೂ ಇಡೋ ಹಾಗೆ ನೀವು ಪೀಠನ ಸಿದ್ಧತೆ ಮಾಡಿ ಇಟ್ಕೊಳ್ಬೇಕು. ಹಿತ್ತಾಳೆ, ತಾಮ್ರ, ಬೆಳ್ಳಿ ಅಥವಾ ಯಾವುದಾದ್ರೂ ಪರವಾಗಿಲ್ಲ, ನೀವು ಪೂಜೆಗೆ ಉಪಯೋಗಿಸುವಂತಹ ಒಂದು ತಟ್ಟನ್ನು ತಗೊಳ್ಳಿ. ಅದರೊಳಗೆ ಅಕ್ಕಿನ ಹಾಕಿ ಎರಡು ವಿಳೆದೆಲೆ ಇಡಬೇಕು. ಆ ವಿಳೆದೆಲೆ ಮೇಲೆ ಸ್ವಲ್ಪ ಅಕ್ಷತೆ, ಅರಿಶಿನ, ಕುಂಕುಮ, ಒಂದು ಸ್ವಲ್ಪ ಬಿಡಿ ಹೂಗಳನ್ನು ಹಾಕಿ ನೀವು ಏನು ಸಿದ್ಧತೆ ಮಾಡ್ಕೊಂಡಿರ್ತೀರ ಗೌರಿಯನ್ನು ಅದರ ಮೇಲೆ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಅರಿಶಿಣದ ಗೌರಿ, ಮಣ್ಣಿನ ಗೌರಿ ಅಥವಾ ಹಿತ್ತಾಳೆ, ಬೆಳ್ಳಿ, ನೀವು ಯಾವ ಗೌರಿಯನ್ನು ಪೂಜೆಗೆ ಇಡಬೇಕು ಅಂದ್ಕೊಂಡಿರ್ತೀರೋ ಆ ಗೌರಮ್ಮನನ್ನು ವೀಳ್ಯದೆಲೆ ಮೇಲೆ ಇಡಬೇಕು. ಅನಂತರ ಗೆಜ್ಜೆ ವಸ್ತ್ರ, ಹೂಗಳನ್ನು ಅಲಂಕಾರ ಮಾಡಬೇಕು. ಗೌರಿ ಪೂಜೆಗೆ ನಾವು ಏನೇ ಪೂಜೆ ಸಾಮಗ್ರಿಗಳೆಲ್ಲ ಜೋಡಿಸಿದ್ರು ಹದಿನಾರು ಸಂಖ್ಯೆಯಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಯಥಾಶಕ್ತಿ ಸಿದ್ಧತೆ ಮಾಡ್ಕೊಳ್ಳಿ. ಹದಿನಾರು ಎಲೆ ಗೆಜ್ಜೆ ವಸ್ತ್ರ, ಹದಿನಾರು ಬಳೆಗಳು, ಹದಿನಾರು ಅರಿಶಿಣದ ಕೊಂಬು, ವಿಳೆದೆಲೆ, ಅಡಿಕೆ ಇಟ್ಟು ಕೂಡ ಹದಿನಾರು ವಿಳೆದೆಲೆ, ಹದಿನಾರು ಅಡಿಕೆ, ಹದಿನಾರು ಬಾಳೆಹಣ್ಣು, ಹದಿನಾರು ರೂಪಾಯಿ ದಕ್ಷಿಣೆ ಮತ್ತು ವ್ರತದ ದಾರ ಕೂಡ ಅಷ್ಟೇ ಹದಿನಾರು ಎಳೆ ದಾರ, ಹದಿನಾರು ಗಂಟು ಹೂಗಳನ್ನು ಸೇರಿಸಿ, ಹೂವನ್ನು ನೀವು ಗಂಟು ಹಾಕ್ತಿರಲ್ಲ ಅದನ್ನು ಸೇರಿಸಿ ಹದಿನಾರು ಗಂಟುಗಳು ಈ ರೀತಿ ಎಲ್ಲ ಹದಿನಾರು ಸಂಖ್ಯೆಗಳಲ್ಲಿ ರೆಡಿ ಮಾಡಿಕೊಂಡು ಯಥಾಶಕ್ತಿ ಮಾಡ್ಕೊಳ್ಳಿ. ಹೀಗೆ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ಇದನ್ನೆಲ್ಲ ಒಂದು ತಟ್ಟೆಯಲ್ಲಿ ಇಟ್ಟು ಪೂಜೆಗೆ ಇಟ್ಕೋಬೇಕು. ಆಮೇಲೆ ನಾವು ಅದನ್ನು ತಗೊಂಡು ಕುಂಕುಮಕ್ಕೆ ಬರುವಂತಹ ಹೆಣ್ಣು ಮಕ್ಕಳಿಗೆ ಕೊಡಬಹುದು. ಎರಡೆರಡು ಅಂತ ನಾವು ಜೋಡಿಸ್ಬಿಟ್ರೆ ಒಂದು ತಾಂಬೂಲ ಗೌರಮ್ಮನಿಗೆ ಇಟ್ಟು ಮಿಕ್ಕಿದ್ದನ್ನೆಲ್ಲ ನಾವು ಬರುವಂತಹ ಹೆಣ್ಮಕ್ಳಿಗೆ ಕೊಡ್ಬೋದು. ಆದರೆ ಒಂದು ತಟ್ಟೆಲಿ ಈ ಥರ ಜೋಡಿಸಿ ಇಡಬೇಕು, ಹೀಗೆ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಯಥಾಶಕ್ತಿ ನೀವು ಸಿದ್ಧತೆ ಮಾಡ್ಕೊಳ್ಳಿ ಅಷ್ಟೇ. ಸೀರೆ ಇಡುವಂತಾಗ ಒಂದು ಸೀರೆನ ಬ್ಲೌಸ್ ಪೀಸ್ ಕಟ್ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಟು ಅಮ್ಮನವರಿಗೆ ಇಡ್ಬೋದು. ಸೀರೆ ಇಡೋಕ್ಕೆ ಆಗಲ್ಲ ಅನ್ನೋರು ಹೊಸ ಬ್ಲೌಸ್ ಪೀಸನ್ನು ತೊಗೊಂಡು ಬಂದು ಇಡ್ಬೋದು. ಹಾಗೆ ಬಳೆ ಬಿಚ್ಚೋಲೆ, ಬಾಚಣಿಗೆ, ಕರಿಮಣಿ, ಕಾಡಿಗೆ, ಅರಿಶಿನ, ಕುಂಕುಮ ಇದೆಲ್ಲನೂ ಕೂಡ ಗೌರಿ ಪೂಜೆಗೆ ಇಡಲೇಬೇಕು. ನಿಮಗೆ ಇದೆಲ್ಲ ಕೂಡ ಗೌರಿ ಸಾಮಾನು ಅಂತ ಕೇಳಿಬಿಟ್ರೆ ಗಂತಿಗೆ ಅಂಗಡಿಗಳಲ್ಲಿ ಕೊಡ್ತಾರೆ. ಅದನ್ನೆಲ್ಲ ತೊಗೊಂಡು ಬಂದು ಒಂದು ತಟ್ಟೆಯಲ್ಲಿ ಜೋಡಿಸಿ ಅವತ್ತಿನ ದಿನ ಪೂಜೆಗೆ ಇಡಲೇಬೇಕು. ನಾವು ಗೌರಿ ಹಬ್ಬ ಮಾಡಲ್ಲ, ನಮಗೇನು ಪದ್ಧತಿ ಇಲ್ಲ ಅಂತ ಅನ್ಕೋಬೇಡಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಗೌರಿ ಪೂಜೆನ ಮಾಡಲೇಬೇಕು. ಸಿಂಪಲಾಗಾದರೂ ಆ ದಿನ ಮಾಡಿ ಒಂದು ಬ್ಲೌಸ್ ಪೀಸನ್ನು ತಟ್ಟೆಯಲ್ಲಿ ಇಟ್ಟು ಅದರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ, ತಾಂಬೂಲ, ಕೊಬ್ಬರಿ, ಬೆಲ್ಲ ಮತ್ತು ಕಾಣಿಕೆ, ದುಡ್ಡು, ಗೌರಿ, ಒಂದು ಡಜನ್ ಬಳೆ, ಹಬ್ಬದ ದಿನ ಏನಾದರೂ ಸಿಹಿ ಅಡುಗೆ ಮಾಡಿ ನೈವೇದ್ಯ ಬಡಿಸಿ ಪೂಜೆ ಮಾಡುವಂಥದ್ದು ತುಂಬ ಸಮಸ್ಯೆ ಇದೆ, ಅನುಕೂಲನೇ ಇಲ್ಲ ಅನ್ನೋರು ಸಿಂಪಲಾಗಿ ಇಷ್ಟನ್ನಾದರೂ ಮಾಡಲೇಬೇಕು. ನೋಡಿ, ಯಾವಾಗಲೂ ಅಷ್ಟೇ ನಮ್ಮ ಹಬ್ಬಗಳು ಕೂಡ ನಮಗೆ ಯಾವ ರೀತಿ ಬರುತ್ತೆ ಅಂತ. ಶ್ರಾವಣ ಮಾಸದ ಮೊದಲು ನಮಗೆ ಲಕ್ಷ್ಮೀ ಪೂಜೆ ಬರುತ್ತೆ ವರ ಕೊಡೋದಕ್ಕೆ ಅಂತಾನೆ. ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ, ವರಮಹಾಲಕ್ಷ್ಮಿ ರೂಪದಲ್ಲಿ ಬಂದು ನಮಗೆ ಕೊಟ್ಟಿರುವಂತಹ ವರವನ್ನು, ಆ ವರದ ರೂಪದಲ್ಲಿ ನಮಗೆ ಸಿಕ್ಕಿರುವಂತಹ ಸಂಪತ್ತನ್ನು ನಾವು ಜೋಪಾನ ಮಾಡಬೇಕು. ಅಂದರೆ ನಮಗೆ ನಮಗೆ ಪಾರ್ವತಿ ದೇವಿ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಮೊದಲು ಲಕ್ಷ್ಮೀ ಪೂಜೆ ಮಾಡಬೇಕು, ಆಮೇಲೆ ಗೌರಿ ಪೂಜೆ ಮಾಡಬೇಕು. ಅಂದರೆ ಪಾರ್ವತಿ ದೇವಿ ಸಾಕ್ಷಾತ್ ದುರ್ಗಾದೇವಿ ರೂಪದಲ್ಲಿರುವಂತಹ ಗೌರಿ ಪೂಜೆನ ಮಾಡಲೇಬೇಕು. ಬನ್ನಿ, ಈಗ ಸರಳವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಬಿಟ್ಟಿದ್ದೀನಿ. ಇದೇ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಬೆಳಗ್ಗೆ ಬೇಗ ಎದ್ದು, ಅಂದರೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳಬೇಕು. ಹಬ್ಬ ಅಂದಮೇಲೆ ಎಲ್ಲ ಹೆಣ್ಮಕ್ಳು ಬೇಗ ಎದ್ದೇಳ್ತೀರ. ಮನೆಯಲ್ಲಿ ಗುಡಿಸಿ ಒರೆಸಿ ಬಾಗಿಲು ಕೂಡ ಚಂದದ ರಂಗೋಲಿಯನ್ನು ಹಾಕಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಸ್ನಾನದ ನೀರಿಗೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿ, ತುಂಬಾ ಒಳ್ಳೆಯದು. ಕೆಲವು ಹೆಣ್ಮಕ್ಳನ್ನು ನೀವು ನೋಡಿರ್ಬೋದು, ಕೈ ಕಾಲುಗಳಿಗೆ ಮುಖಕ್ಕೆಲ್ಲ ಅರಿಶಿನ ಹಚ್ಕೊಂಡಿರ್ತಾರೆ, ನೋಡೋಕ್ಕೆ ತುಂಬ ಸುಂದರವಾಗಿ ಲಕ್ಷಣವಾಗಿ ಕಾಣಿಸ್ತಾ ಇರ್ತಾರೆ. ತುಂಬ ಜನ ಇದನ್ನು ಪಾಲಿಸೋದಿಲ್ಲ. ಹಾಗಾಗಿ ನಾನು ಸ್ನಾನದ ನೀರಿಗೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡು ಸ್ನಾನ ಮಾಡಿ ಅಂತ ಹೇಳಿದ್ದು. ಸ್ನಾನ ಆದಮೇಲೆ ಹೊಸ ಸೀರೆನ ಉಟ್ಕೊಂಡು, ಕೈ ತುಂಬ ಬಳೆ ತೊಟ್ಕೊಂಡು, ಹಣೆಗೆ ಕುಂಕುಮ ಇಟ್ಕೊಂಡು, ಗಂಟು ಹಾಕ್ಕೊಂಡು, ಹೂ ಮುಡ್ಕೊಂಡು ಇರುವಂತಹ ಚಿನ್ನದ ಒಡವೆಗಳನ್ನೆಲ್ಲ ಹಾಕ್ಕೊಂಡು ಸಾಕ್ಷಾತ್ ಗೌರಮ್ಮ ರೆಡಿ ಆಗಬೇಕು ಅಂತ ನಾನು ಆಸೆ ಪಡ್ತೀನಿ. ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ನೀವು ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ಈಗಾಗಲೇ ಹೇಳಿದಾಗೆ ನೀವೆಲ್ಲಿ ಗೌರಿನ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಅಲ್ಲಿ ಆ ಜಾಗನ ಸ್ವಲ್ಪ ಅರಿಶಿನ ಅಥವಾ ನೀರು ಗೋಮೂತ್ರದಿಂದ ಒರೆಸಿ ರಂಗೋಲಿ ಹಾಕಿ ಒಂದು ಪೀಠನ ಸಿದ್ಧತೆ ಮಾಡ್ಕೊಳ್ಳಿ. ಪೀಠ ಇಟ್ಕೊಂಡ್ಮೇಲೆ ಮಣೆ ಇಟ್ಕೋಬೋದು ಅಥವಾ ಒಂದು ಪ್ಲೇಟ್ ಇಟ್ಕೋಬೋದು. ನಿಮ್ಮ ಯಥಾಶಕ್ತಿ ಶಕ್ತ್ಯಾನುಸಾರ ಸಿದ್ಧತೆನ ಮಾಡ್ಕೊಳ್ಳಿ. ಅನಂತರ ಅಲ್ಲಿ ಗೌರಮ್ಮನ ಪ್ರತಿಷ್ಠಾಪನೆ ಮಾಡಬೇಕು. ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನೂ ಕೂಡ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಿ ಹದಿನಾರು ಎಳೆ ಗೆಜ್ಜೆ ವಸ್ತ್ರವನ್ನು ಏರಿಸಿ ತುಂಬು ಪುಟ್ಟ ವಿಗ್ರಹನಾದರೂ ಇಟ್ಟಿದ್ರೆ ನೀವು ಎಂಟು ಎಳೆ ಅಥವಾ ಎರಡು ಎಳೆ, ಮೂರು, ಐದು ಈ ರೀತಿ ಯಥಾಶಕ್ತಿ ನೀವು ಇಷ್ಟೇ ಮಾಡಬೇಕು ಅಂತ ಏನಿಲ್ಲ. ಭಕ್ತಿಯಿಂದ ಯಾವ ರೀತಿ ಪೂಜೆ ಮಾಡಿದ್ರೂ ಕೂಡ ತಾಯಿ ಸ್ವೀಕರಿಸ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಎರಡು ಎಳೆ, ಮೂರು ಎಳೆ, ಐದು ಎಳೆ, ಎಂಟು ಎಳೆ, ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಏರಿಸಬೇಕು. ಅನಂತರ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಮಲ್ಲಿಗೆ ಹೂ ಸಿಕ್ಕಿದ್ರೂ ತುಂಬ ಒಳ್ಳೆಯದು, ಅಥವಾ ಆ ದಿನ ನಿಮಗೆ ಯಾವ ಹೂಗಳು ಸಿಗುತ್ತೋ ಆ ಹೂವಿನಿಂದ ಅಲಂಕಾರ ಮಾಡಬೇಕು. ಹಾಗೆ ಓಲೆ, ಸರ ಇದನ್ನೆಲ್ಲ ಕೂಡ ಹಾಕಿ ಅಲಂಕಾರ ಮಾಡ್ಕೊಳ್ಳಿ. ಇನ್ನು ತಟ್ಟೆನಲ್ಲೂ ಕೂಡ ಅಷ್ಟೇ, ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ, ಕೊಬ್ಬರಿ ಬಟ್ಲು, ಬೆಲ್ಲದಚ್ಚು, ಸೀರೆ, ಹಾಗೆ ಬ್ಲೌಸ್ ಪೀಸು, ಅರಿಶಿನ, ಕುಂಕುಮ, ಬಳೆ, ಆ ಡ್ರೈ ಫ್ರೂಟ್ಸು, ಹೀಗೆ ಎಲ್ಲನೂ ಕೂಡ ಒಂದು ಮಡ್ಲಕ್ಕಿ ಏನೆಲ್ಲ ನಾವು ಜೋಡಿಸ್ತೀವಿ ಅದನ್ನೆಲ್ಲ ಒಂದು ತಟ್ಟೆಯಲ್ಲಿ ಹಾಕಿ ಇಡಬೇಕು. ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಇಟ್ಟಿರ್ತೀರ, ನಿಮಗೆಲ್ಲ ಗೊತ್ತೇ ಇರುತ್ತೆ. ವಿಳೆದೆಲೆ, ಅಡಿಕೆ, ಅರಿಶಿನ, ಕೊಂಬು, ಬಳೆ, ಗೌರಿ ಗೌರಿ ಸಾಮಾನು ಅಂತ ಹೇಳ್ತಾರೆ. ಇದನ್ನೆಲ್ಲ ತಟ್ಟೆನಲ್ಲಿ ಇಡಬೇಕು. ಮತ್ತು ಇನ್ನೂ ಪೂಜಾ ಸಾಮಾನುಗಳು ಮತ್ತು ಹಣ್ಣು ಈ ಥರ ನೀವು ಏನೆಲ್ಲ ಜೋಡಿಸ್ತೀರ ತಟ್ಟೆನಲ್ಲಿ ಮೂರು ತಟ್ಟೆ, ಐದು ತಟ್ಟೆ, ಈ ಥರ ಒಂಬತ್ತು ತಟ್ಟೆ ಜೋಡಿಸ್ಕೋಬೋದು. ಏನಾದರೂ ನೀವು ಸಿಹಿ ತಿಂಡಿಗಳೆಲ್ಲ ಮಾಡಿದರೆ ಜೋಡಿಸಿ, ಅಥವಾ ಮಾರನೇ ದಿನ ಗಣೇಶ ಹಬ್ಬದ ತಿಂಡಿಗಳನ್ನು ಕೂಡ ಜೋಡಿಸ್ಬೇಕು. ನೀವು ಈ ರೀತಿ ಕೂಡ ಮಾಡ್ಕೋಬೋದು. ಈ ರೀತಿ ನೀವು ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡಾದಮೇಲೆ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಣೆ ಹಾಕ್ಕೊಂಡು ಕೂತ್ಕೊಳ್ಳಿ. ವ್ರತದಾರ ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕು. ಮನೇಲಿ ಎಷ್ಟು ಜನ ಹೆಣ್ಮಕ್ಳು ಇದ್ದಾರೋ ದೊಡ್ಡವರಿಂದ ಚಿಕ್ಕವ್ರ ತನಕನೂ ಕೂಡ ಈ ಒಂದು ಪೂಜೆನ ಮದುವೆ ಆಗಿರುವಂಥ ಹೆಣ್ಮಕ್ಳು, ಮದುವೆ ಆಗದೇ ಇರುವಂತಹ ಹೆಣ್ಮಕ್ಳು ಇಬ್ಬರು ಕೂಡ ಮಾಡೋದ್ರಿಂದ ಅಷ್ಟು ವ್ರತದಾರನ ರೆಡಿ ಮಾಡಿ ಇಟ್ಕೊಳ್ಬೇಕು. ಹದಿನಾರು ಎಳೆ ದಾರ, ಹದಿನಾರು ಗಂಟೆಗಳನ್ನ ಹಾಕಬೇಕು. ಇದನ್ನು ಕೂಡ ಎಲ್ಲ ಹೂಗಳಿಗೂ ಅರಿಶಿನ, ಕುಂಕುಮ ಎಲ್ಲವನ್ನು ಹಚ್ಚಿ ಅಕ್ಷತೆ ಹೂವನ್ನು ಇಟ್ಟು ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಥಾಶಕ್ತಿ ಇವತ್ತು ಗೌರಿ ಪೂಜೆ ಮಾಡ್ತಾ ಇದ್ದೀನಿ. ಏನೇ ತಪ್ಪಿದ್ರೂ ನಮ್ಮನ್ನು ಕ್ಷಮಿಸಿ. ಈ ನಮ್ಮ ಪೂಜೆನ ಸ್ವೀಕರಿಸುವಂಥ ಗಣಪತಿ ಹತ್ರ ಪ್ರಾರ್ಥನೆ ಮಾಡ್ತಾ ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಶಿವ ಪಾರ್ವತಿಯರ ಹೆಸರನ್ನು ನೆನೆಸ್ಕೊಂಡು ಹೂ ಅಕ್ಷತೆ ಗಣಪತಿ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಗೌರಮ್ಮನ ಮುಂದೆ ತುಪ್ಪ ದೀಪಗಳನ್ನ ಹಚ್ಚಬೇಕು. ನಿಮಗೆ ಗೊತ್ತಿರುವಂತಹ ಚಿಕ್ಕ ಚಿಕ್ಕ ಗಣಪತಿ ಮಂತ್ರಗಳನ್ನು ಹೇಳ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಗೌರಿ ಅಷ್ಟೋತ್ತರವನ್ನು ಮಾಡ್ಕೊಳ್ಬೇಕು. ಗೌರಿ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆನ ಮಾಡ್ಕೊಳ್ಳಿ. ಒಂದು ಪ್ಲೇಟ್ ತೊಗೊಂಡು ಎರಡು ವಿಳೆದೆಲೆ ಇಟ್ಕೋಬೇಕು. ಅದರ ಮೇಲೆ ಗುಂಡಡಿಕೆ ಅಥವಾ ನೀವೇನಾದರೂ ಶ್ರೀಚಕ್ರ ಇಟ್ಕೊಂಡಿದ್ರೆ ಅಥವಾ ಲಕ್ಷ್ಮೀ ಕಾಯಿನ್ ಬೆಳ್ಳಿದು ಆ ಕಾಯಿನ್ ಯಾವುದಾದ್ರೂ ಪರವಾಗಿಲ್ಲ. ಇದು ಯಾವುದೂ ಇಲ್ಲ ಅಂದರೆ ಬಟ್ಲಡಿಕೆ ಅಥವಾ ಒಂದು ಐದು ರೂಪಾಯಿ ಕಾಯಿನನ್ನು ಕೂಡ ಇಟ್ಕೊಂಡು ಕುಂಕುಮಾರ್ಚನೆ ಮಾಡ್ಕೊಳ್ಬೋದು. ಅಷ್ಟೋತ್ತರ ಹೇಳ್ತಾ ಕುಂಕುಮಾರ್ಚನೆ ಮಾಡ್ಕೊಳ್ಳಿ, ಅಥವಾ ಬಿಡಿ ಹೂವಿನಿಂದ ಕೂಡ ಅರ್ಚನೆಯನ್ನು ಮಾಡ್ಕೋಬೋದು. ಅಷ್ಟೋತ್ತರ ಎಲ್ಲ ಆದಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು. ಬೆಳಗ್ಗೆ ಆರು ಗಂಟೆಗೆ ಪೂಜೆ ಮಾಡೋದ್ರಿಂದ ಸಿಂಪಲ್ಲಾಗಿ ಒಂದು ಗೋಧಿ ಪಾಯಸ ಮಾಡಿ ನೈವೇದ್ಯಕ್ಕೆ ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಮಧ್ಯಾಹ್ನಕ್ಕೆ ಒಳ್ಳೆ ಹಬ್ಬದ ಅಡುಗೆ ಪೂ ಇಟ್ಟು ಹೋಳಿಗೆ, ಕೋಸಂಬರಿ, ಪಲ್ಯಗಳು ಎಲ್ಲನೂ ಕೂಡ ಮಾಡಿ ಬಾಳೆ ಎಲೆ ಮೇಲೆ ಬಡಿಸಿ ಮಧ್ಯಾಹ್ನ ನೈವೇದ್ಯ ಪೂ ಕೂಡ ಮಾಡಿ ಪೂಜೆಯನ್ನು ಮಾಡ್ಕೋಬೋದು. ಗೋಧಿ ಪಾಯಸ ಮಾಡಿ ನೈವೇದ್ಯವನ್ನು ಅರ್ಪಿಸಿ ಅನಂತರ ವ್ರತ ಕಥೆಯನ್ನು ಓದಬೇಕು. ಮುಂದಿನ ವಿಡಿಯೋದಲ್ಲಿ ಮಂಗಳ ಗೌರಿ ವ್ರತ ಕಥೆಯನ್ನು ಶೇರ್ ಮಾಡ್ತೀನಿ. ಓದೋಕ್ಕೆ ಬರಲ್ಲ ಅನ್ನೋರು ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಈ ಕಥೆಯನ್ನು ಕೇಳ್ಬೋದು. ಓದೋಕ್ಕೆ ಬರೋರು ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಈ ಕಥೆಯನ್ನು ಓದಿ ಅನಂತರ ನಮಸ್ಕಾರ ಮಾಡಿಕೊಂಡು ಅಕ್ಷತೆಯನ್ನು ದೇವರ ಮುಂದೆ ಹಾಕಬೇಕು. ಕೊನೆಯಲ್ಲಿ ಮಂಗಳಾರತಿನ ಮಾಡಿ ಇಲ್ಲಿಗೆ ಪೂಜೆ ಮುಕ್ತಾಯ ಆಗುತ್ತೆ. ಕೈಯಲ್ಲಿ ಸ್ವಲ್ಪ ಬಿಡಿ ಹೂಗಳನ್ನು ಇಟ್ಕೊಂಡು ಮೂರು ಅಥವಾ ಐದು ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಮನಸ್ಸಲ್ಲಿ ಏನೇ ಕೋರಿಕೆ ಇದ್ದರೂ ಅದನ್ನು ಬೇಡ್ಕೊಂಡು ನಿಮ್ಮ ಕೈಯಲ್ಲಿರೋ ಹೂವನ್ನು ದೇವಿ ಮುಂದೆ ಹಾಕಿ ಮನೆಯವರೆಲ್ಲರಿಗೂ ಕೂಡ ಇದೇ ರೀತಿ ಮಾಡಬೇಕು. ನಿಮ್ಮ ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಎಲ್ಲಿ ಇಟ್ಟಿರುವಂತಹ ವ್ರತದ ದಾರನ ನಿಮಗಿಂತ ದೊಡ್ಡವರ ಕೈಯಲ್ಲಿ ಕಟ್ಟಿಸ್ಕೋಬೇಕು. ಮೂರು ದಿನ ಅಥವಾ ಐದು ದಿನ ಅಥವಾ ಒಂಬತ್ತು ದಿನ ಅಥವಾ ಹದಿನಾರು ದಿನ ವ್ರತದಾರ ನಿಮ್ಮ ಕೈಯಲ್ಲಿರಬೇಕು. ಇನ್ನು ಈ ದಿನ ಉಪವಾಸ ಇರೋದು ನಿಮ್ಮ ಇಚ್ಛಾನುಶಕ್ತಿ, ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿನ ಗಮನದಲ್ಲಿಟ್ಕೊಂಡು ಉಪವಾಸ ಮಾಡಿ. ಉಪವಾಸ ಕಡ್ಡಾಯ ಏನೂ ಇಲ್ಲ. ಇನ್ನು ಬಾಗಿನ ಕೊಡುವಂತಹ ಹೊಸ ಜೋಡಿ ಮರಗಳನ್ನು ತಗೋಬೇಕು. ಅದರಲ್ಲಿ ಎಲೆ ಅಡಿಕೆ, ಅರಿಶಿನ, ಕುಂಕುಮ, ಅಕ್ಕಿ, ಬೆಲ್ಲ, ಬೇಳೆ, ತೆಂಗಿನಕಾಯಿ, ಹಾಗೆ ಸಿಹಿ ತಿಂಡಿಗಳು, ಯಥಾಶಕ್ತಿ ಆ ದಕ್ಷಿಣೆ, ಸೀರೆ ಅಥವಾ ಬ್ಲೌಸ್ ಪೀಸು, ಹೊಸ ಬಳೆ ಇದನ್ನೆಲ್ಲ ಇಟ್ಟು ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಡ್ತಾರೆ. ನೀವು ಏನೆಲ್ಲ ಬಾಗಿನ ಕೊಡ್ತೀರೋ ಆ ಒಂದು ಜೊತೆ ಬಾಗಿನದ ಸಾಮಗ್ರಿಗಳನ್ನು ಗೌರಮ್ಮನಿಗೂ ಕೂಡ ಕೊಡಬೇಕು. ಒಂದು ಸೆಟ್ಟು ಮೊದಲು ಗೌರಮ್ಮನಿಗೆ ಕೊಟ್ಟು ಆಮೇಲೆ ಬರುವಂಥ ಹೆಣ್ಮಕ್ಳುಗಳಿಗೂ ಕೂಡ ಇದನ್ನು ನೀವು ಬಾಗಿನ ರೀತಿಯಲ್ಲಿ ಕೊಡಬೇಕು. ಎಲ್ಲ ಕೊಡೋದು ಸಿಂಪಲ್ಲಾಗಿ ತಾಂಬೂಲ ಕೊಡ್ತೀನಿ ಅಂತ ಹೇಳೋರು ಕೂಡ ಆ ತಾಂಬೂಲನೂ ಕೂಡ ಕೊಡ್ಬೋದು. ಎಷ್ಟು ಜನ ಕೊಡಬೇಕು ಅಂದ್ಕೊಂಡಿರ್ತೀರೋ ಅಷ್ಟು ತಾಂಬೂಲಗಳನ್ನ ಜೋಡಿಸ್ಕೊಂಡು ಅದರಲ್ಲಿ ಮೊದಲು ಒಂದು ತಾಂಬೂಲವನ್ನು ಗೌರಮ್ಮನ ಮುಂದೆ ಇಟ್ಟು ಆಮೇಲೆ ಬಂದಿರುವಂಥ ಹೆಣ್ಮಕ್ಳಿಗೆಲ್ಲ ಕೊಡಿ. ಸಾಧ್ಯವಾದರೆ ನೀವು ಏನು ಅಡುಗೆ ಮಾಡಿರ್ತೀರೋ ಅದನ್ನು ಕೂಡ ಹೊಟ್ಟೆ ತುಂಬ ಊಟ ಹಾಕಿ ಆಮೇಲೆ ಬಾಗಿನ ಕೊಟ್ಟು ಅಥವಾ ತಾಂಬೂಲ ಕೊಟ್ಟು ಆಶೀರ್ವಾದ ತಗೊಳ್ಬೋದು. ಸರಳವಾಗಿ ಗೌರಿ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರೆ, ಇನ್ನು ಗಣಪತಿ ಹಬ್ಬದ ಗಣೇಶ ಪೂಜೆನ ಯಾವ ರೀತಿ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮತ್ತಷ್ಟು ಪೂಜಾ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.